ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಬಳ್ಳೋಳಿ ಬೆಂಡಿಕಾಯಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಬಳ್ಳೋಳಿ ಬೆಂಡಿಕಾಯಿ ಮಾಡಾಕ ಮೊದಲು ಗ್ಯಾಸ್ ಹೊತ್ಕೊಳ್ಳೋನು. ಆಮೇಲೆ ಒಂದು ಪ್ಯಾನ್ ಇಡೋನು ನೋಡ್ರಿ. ಪ್ಯಾನ್ದಾಗ ಒಂದು ನಾಲ್ಕು ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಅರ್ಧ ಚಮಚ ಸಾಸಿವೆ ಹಾಕೊಳ್ಳೋನು. ಸಾಸಿವೆ ಚಟಪಟ ಅನ್ಲಿ. ವೀಕ್ಷಕರೇ, ಸಾಸಿವೆ ಚಟಪಟ ಅನ್ನಾಗ್ತಾವು. ಜೀರಿಗೆ ಒಂದು ಅರ್ಧ ಚಮಚ ಹಾಕೊಳ್ಳೋನು. ಆಮೇಲೆ ಬೆಳ್ಳುಳ್ಳಿ ನೋಡ್ರಿ, ಒಂದ್ ಎರಡು ಗಡ್ಡಿ ಬೆಳ್ಳುಳ್ಳಿ ಉದ್ದುದ್ ಹೆಚ್ಕೊಂಡಿದ್ದೇನಿ, ಅದನ್ನ ಹಾಕೊಳ್ಳೋನು. ಆಮೇಲೆ ಕರಿಬೇವು ಹಾಕೋನು ಒಂದ್ ಏಳೆಂಟು ಎಲಿ, ಮತ್ತ ಒಂದ ಎರಡು ಚುಟಿಗೆ ಹಿಂಗ್ ಹಾಕೊಳ್ಳೋನು ನೋಡ್ರಿ. ಈಗ ಇವೆಲ್ಲ ಫ್ರೈ ಮಾಡ್ಕೊಂಡು ಒಂದ್ ಸ್ವಲ್ಪ ಭಾಳೊತ್ತು ಫ್ರೈ ಮಾಡೋದು ಬೇಡ, ಯಾಕಂದ್ರೆ ಬೆಂಡಿಕಾಯಿ ಜೋಡೆ ಮತ್ತೆ ಬೆಳ್ಳುಳ್ಳಿ ಹುರಿಯೋದೈತಿ, ಇಲ್ದಿಕ್ಕ ಬೆಳ್ಳುಳ್ಳಿ ಹೊತ್ತತಾವು. ಹಣನ ಸ್ವಲ್ಪ ಹಿಂಗ ಹುರಿದ ಕೂಡಲೇ ಏನ್ ಮಾಡೋದ, ಈಗ ನಾ ನೋಡ್ರಿ ಪಾವ್ ಕೆಜಿ ಬೆಂಡಿಕಾಯಿ ಎರಡ್ ಸಲ ತೊಳೆದ್ ಒರೆಸಿ ಒಂದ್ ಸ್ವಲ್ಪ ನೀರ್ ಇರಬಾರ್ದು ನೋಡ್ರಿ, ಹಂಗ ಒರೆಸ್ಕೊಂಡ ಹಿಂಗ ಉದ್ದುದ್ದ ಹೆಚ್ಕೊಂಡಿದ್ದೆ ನೋಡ್ರಿ. ಈಗ ಇದನ್ನ ಒಗ್ಗರ್ಣಿದಾಗ ಹಾಕೋನು. ಬೆಂಡಿಕಾಯಿ ಹಾಕೊಂಡ ಒಂದ್ ನಿಮಿಷ ಫ್ರೈ ಮಾಡ್ಕೊಳ್ಳೋನು. ವೀಕ್ಷಕರೇ, ಒಗ್ಗರ್ಣಿದಾಗ ಒಂದ್ ನಿಮಿಷ ಹುರ್ಕೊಂಡೈತಿ ಈಗ ಬೆಂಡಿಕಾಯಿ. ಈಗ ಏನ್ ಮಾಡೋಣ, ಇದನ್ನ ಲೋ ಫ್ಲೇಮ್ ಮ್ಯಾಗ ಒಂದ್ ಐದ್ ನಿಮಿಷ ಮುಚ್ಚಿಡೋಣ ನೋಡ್ರಿ. ಅಂದ್ರ ಸ್ವಲ್ಪ ಬೆಂಡಿಕಾಯಿ ಬೇಯ್ತಾವು. ವೀಕ್ಷಕರೇ, ಐದ್ ನಿಮಿಷ ಆತ್ ನೋಡ್ರಿ, ಮುಚ್ಚಳ ತೆಗಿಯೋನು. ಈಗ ಹಬೆದಾಗ ಬೆಂಡಿಕಾಯಿ ಸ್ವಲ್ಪ ಬೆಂದಿರ್ತಾವ ನೋಡ್ರಿ. ಈಗ ಏನ್ ಮಾಡೋಣ, ಮೀಡಿಯಂ ಫ್ಲೇಮ್ ಮ್ಯಾಗ ಇನ್ನೊಂದ್ ಐದ್ ನಿಮಿಷ ಚಂದಂಗ ಹುರ್ಕೋಬೇಕ್ ನೋಡ್ರಿ ಇದನ್ನ ಬೆಂಡಿಕಾಯಿನ. ವೀಕ್ಷಕರೇ, ಮಸ್ತಾಗಿ bendekai fry ಆಗ್ಯಾವ ನೋಡ್ರಿ ಎಣ್ಣೆಯಾಗ. ಈಗ ಏನ್ ಮಾಡೋಣ, ಇದಕ್ಕ ಮಸಾಲೆಗೆ ಹಾಕೊಳ್ಳೋನು ಎಲ್ಲ. ಈಗ ಅರಿಶಿನ ಪುಡಿ ಒಂದ್ ಅರ್ಧ ಚಮಚ ಹಾಕೊಳ್ಳೋನು. ಆಮೇಲೆ ಖಾರದ ಪುಡಿ ಒಂದ್ ಚಮಚ ಹಾಕೊಳ್ಳೋನು ನೋಡ್ರಿ. ಆಮ್ಚೂರ್ ಪುಡಿ ಒಂದ್ ಅರ್ಧ ಚಮಚ ಹಾಕೊಳ್ಳೋನು. ಬೇಕಾರ ನೀವು ಲಿಂಬಿ ಹಣ್ಣು ಸ್ವಲ್ಪ ಹಿಂಡ್ಕೋಬಹುದು ಆಮ್ಚೂರ್ ಪೌಡರ್ ಇಲ್ದಿಕ್ಕ. ಆಮೇಲೆ ಧನಿಯಾ ಪುಡಿ ಒಂದ್ ಚಮಚ ಹಾಕೊಳ್ಳೋನು. ಮತ್ತ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋನು. ಮತ್ತೀಗ ಎಲ್ಲಾ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು ನೋಡ್ರಿ. ವೀಕ್ಷಕರೇ, ಬೆಂಡಿಕಾಯ್ದಾಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋನು ಅಂದ್ರೆ ಶೇಂಗಾ ಹುರಿದ ಪುಡಿ ಮಾಡ್ಕೊಂಡಿದ್ದೇನೆ, ಅದ ಒಂದು ನಾಲ್ಕು ಚಮಚ ಹಾಕೊಳ್ಳೋಣ ನೋಡ್ರಿ. ಅದನ್ನು ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು. ಶೇಂಗಾ ಪುಡಿ ಟೇಸ್ಟ್ ಭಾರಿ ಕೊಡ್ತದ ನೋಡ್ರಿ ಪಲ್ಯಕ್ಕೆ. ವೀಕ್ಷಕರೇ, ಶೇಂಗಾ ಪುಡಿ ಎಲ್ಲ ಪಲ್ಯದಾಗ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋನು. ಮತ್ತು ಗ್ಯಾಸ್ ಆಫ್ ಮಾಡೋನು. ಬಳ್ಳೊಳ್ಳಿ ಬೆಂಡಿಕಾಯಿ ರೆಡಿ ಆಗೈತಿ. ನೋಡಿದಿರ್ಲ ವೀಕ್ಷಕರೇ, ಬಳ್ಳೊಳ್ಳಿ ಬೆಂಡಿಕಾಯಿ ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.